Nikhil Kumaraswamy को नवे हमारे कालिया कुमारस्वामी को हराने वाला टाइगर इकबाल हुसैन साहब।
ಇನ್ನೊಂದು ಕುರಿ ಸಿಕ್ತು.
तो वोट नहीं होना कहते, वोट पूछने आता नहीं कहते। ये कौन बोल रहा सो? हमारा काला कुमारस्वामी।
ಕಂಡೋರ್ ವಿಷಯ ನಿನಗ್ ಯಾಕೋ? ಆ ಇರೋದ್ ಮೂರಡಿ, ಮಾತಾಡೋದ್ ಆರಡಿನಾ? ತಗದ್ ಬಿಟ್ಟ ನೀನ್.
ನಾನು ಆವತ್ತಿಂದನೂ ಕರಿಯಣ್ಣನ ಅಂತ ಹೇಳೋದು ಕುಮಾರಣ್ಣನಿಗೆ.
ಈ ಭಯ ಇರ್ಲಿ.
ನಾನು ಕುಮಾರ ಕುಮಾರಣ್ಣನಿಗೆ ಕುಮಾರಸ್ವಾಮಿ ಅವ್ರನ್ನ ಯಾವತ್ತೂ ನಾನು ಕರಿ ಕರಿಯಣ್ಣನ ಅಂತ ಹೇಳೋದು.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ. ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಅದ್ರಲ್ಲಿ ಉರ್ದುದಲ್ಲಿ ಹೇಳಿದ್ದೀನಿ ಅಷ್ಟೇ. ಕುಮಾರಣ್ಣಗೆ ಆವತ್ತಿಂದ ಕರಿಯಣ್ಣನ ಅಂತ ಕರೆಯೋದು ನಾವು.
ನನ್ನ ಪರ್ಫಾರ್ಮೆನ್ಸ್ ನಿನ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ. ನಾನು ನೀನು ಹೋಗ್ಲಿನೇ ಮಾತಾಡಿದ್ದು.
ಬೊಗಳ ನನ್ ಮಗನ್ ತಂದು ಉಗಿದು ಉಪ್ಪಾಕ್ಬಿಟ್ಟಲ್ಲೋ.
How is possible?
ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, I am on record, it is wrong. ಕಪ್ಪು ಬಿಳುಪು ಅವೆಲ್ಲ ಸರಿ ಇಲ್ಲ. ಜಮೀರ್ ಮಾತಾಡಿದ ತಪ್ಪು ತಪ್ಪೇ ಅದನ್ನ.
ನೋಡಿ, ನೀವು ಮಾಡ್ತಿರೋ ತಪ್ಪು.
ತಲೆ ಗಟ್ಟಿ ಇದೆ ಅಂತ ಬಂಡೆಗೆ ಹೊಡೆಯೋ ಪ್ರಯತ್ನ ಮಾಡಬೇಡ.
ನಾನು ಹೇಳ್ತಾ ಇದ್ದೀನಿ, ಬರ್ದಿಕ್ಕೊಳ್ಳಿ, ಇವತ್ತು ಏನೇನು ಆಗಲ್ಲ. ಯೋಗೇಶ್ ಅವರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಂತರದಲ್ಲಿ ಗೆಲ್ತಾರೆ, ಬರ್ದಿಕ್ಕೊಳ್ಳಿ.
ಅದೇನು ಎಫೆಕ್ಟ್ ಆಗಲ್ಲ, ಹದಿನೆಂಟರಿಂದ ಇಪ್ಪತ್ತು ಸಾವಿರದಲ್ಲಿ ಗೆಲ್ತಾರೆ, ಗೆಲ್ಬೋದು, ನಂಗೆ ಗೊತ್ತಿಲ್ಲ. ಬಟ್ ಅದು it does not exonerate you of your ವರ್ಡನ. ನೀವು ಬಳಸಿದ ಪದಗಳಿಂದ ನಿಮ್ಮನ್ನ ಅದು ದೋಷಮುಕ್ತ ಮಾಡುವುದಿಲ್ಲ.
ಖಂಡಿತ ಅದು ಯಾವತ್ತೂ ಉಳ್ಕೊಳ್ಳುತ್ತೆ.
ಮರ್ಡರರ್ ಒಬ್ಬ, ರೇಪಿಸ್ಟ್ ಒಬ್ಬ ಯಾವುದೋ ಒಂದು ಕ್ಷೇತ್ರದಲ್ಲಿ ಗೆದ್ದ ಅಂದ ಕೂಡಲೇ ರೇಪು ಮರ್ಡರ್ ಹೋಗಲ್ಲ. ಗೆದ್ದ ಅಂತ ತಕ್ಷಣ ನಿಮ್ ಪದ ಹಿಂದಕ್ಕೆ ಹೋಗಲ್ಲ ಅದು. ಇನ್ನು ಡಿ ಕೆ ಶಿವಕುಮಾರ್ ಅವರು ಬಣ್ಣದ ಬಗ್ಗೆ ಈಗ ಹೇಳಿದ್ದಾರೆ.
ಬಟ್ ಮೊನ್ನೆ ಸಮರ್ಥಿಸ್ಕೊಂಡಂಗೆ ಮಾತಾಡಿದ್ರು.
ಎಕ್ಸಾಕ್ಟ್ಲಿ. ಕೆಲವೊಮ್ಮೆ ತಪ್ಪಾಗಿದೆ ಎಂಬುದನ್ನು ತಡವಾಗಿ ಹೇಳುವುದು ತಪ್ಪೆ.
ಇಮಿಡಿಯೇಟ್ ಆಗಿ ಯಾಕೆ ಮಾತಾಡಿಲ್ಲ?
ತಡವಾಗಿ ಹೇಳೋದು ತಪ್ಪೆ. ಅವತ್ತಿನ ದಿನನೇ C M and D C M, ನಾನು ಅದನ್ನು ಕೇಳಕ್ಕೂ ಹೇಳಿದೆ, C M and D C M should have responded ಇದಕ್ಕೆ ಅಂತ.
ಯಾಕೆ ಅದನ್ನು ಅಪೋಸ್ ಮಾಡಿ
ಅವತ್ತೇ ತಗೋಬೇಕಾಗಿತ್ತು ಅವರು. ಏನ್ರಿ ಅದು ನಾನ್ ಸೆನ್ಸ್, ಅದು ಬಣ್ಣ ಗಿಣ್ಣ ಅಂದ್ಕೊಂಡು ಇನ್ನು ಬೆಟರ್ ವರ್ಡ್ಗಳು ಇಲ್ವೇನ್ರಿ ಎಲೆಕ್ಷನ್ನಲ್ಲಿ? ಆಯಿತು, ಕುಮಾರಸ್ವಾಮಿನೂ ಇವ್ನು ಕೆಣಕ್ತಾರೆ, ಇವರು ಕೆಣಕೊಂಡು ಹೋಗ್ತಾರೆ ಅಂತಂದ್ಬಿಟ್ಟಿದ್ರು, ಮುಗ್ದೋಗ್ತಿತ್ತು. ಯಾವ ಭಯ? ಮುಸ್ಲಿಮರ ಕ್ರೋಢೀಕರಣ ಮತ ಅಂತ ಫುಲಿಶ್ನೆಸ್ ಅಂತ ನನ್ನ ವಾದ ಇವತ್ತು. ಜಮೀರ್ ಬಂದೇ ಮುಸ್ಲಿಮರ ಕ್ರೋಢೀಕರಣ ಆಗಬೇಕು ಅನ್ನೋದಾದ್ರೆ then what for the Congress party is? ಏನ್ ಕಾಂಗ್ರೆಸ್ ಪಾರ್ಟಿ ಮುಸ್ಲಿಮರ ಮತಕ್ಕೆ ಜಮೀರ್ಗೆ ಗುತ್ತಿಗೆ ಕೊಟ್ಟಿದ್ದೀರಾ? ನಿಮ್ಗೆ ನಾಚಿಕೆ ಆಗಲ್ಲ ಕಾಂಗ್ರೆಸ್ ಪಾರ್ಟಿನಲ್ಲಿ? ನ್ಯಾಚುರಲಿ ಬರಬೇಕಾದ ಓಟ್ ಅದು. ಹಂಗಾರೆ ನಿಮ್ಗೆ ಯಾರು ಲೀಡರ್ಗಳೇ ಗತಿ ಇಲ್ವಾ ಹಂಗಾರೆ?
ಇನ್ನು ವಕ್ಫ್ ವಿರೋಧಿ ಪ್ರತಿಭಟನೆ ಕಲಘಟಗಿಯಲ್ಲಿ ನಡೀತಾ ಇತ್ತು. ಅಲ್ಲಿ ಏನೋ ಒಂದಷ್ಟು ಆಗಿದೆ. ಕೆಲವರು ದೇಶದ ಆಸ್ತಿಯನ್ನ ಇವ್ರ ಅಪ್ಪನ ಆಸ್ತಿ ಅನ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ರು. ಅದಕ್ಕೆ ಅಲ್ಲೊಬ್ಬ ಸೈಯದ್ ಅನ್ನೋನು ಇಲ್ಲ ನಿಮ್ಮಪ್ಪನ ಆಸ್ತಿನ ಅಂತ ಏನೋ ಅಂದಿದ್ದಾನೆ. ಆಮೇಲೆ ಏನೋ ಅವನು ವಶಕ್ಕೆ ಪಡ್ಕೊಂಡಿದ್ದಾನೆ.
ನಮ್ಮಪ್ಪನ ನಿಮ್ಮಪ್ಪನದ ಆಸ್ತಿ ಅಲ್ಲ, ದೇಶದ ಆಸ್ತಿನೇ ಅದು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಓಕೆ? ಅದು ಯಾರೋ ಒಬ್ಬರ ಆಸ್ತಿ ಯಾಕಾಗ್ತಿದೆ ಅನ್ನೋ ಪ್ರಶ್ನೆ ಅಷ್ಟೇ ಅದು. ಇನ್ಕ್ಲೂಡಿಂಗ್ ಮುಸ್ಲಿಮ್ಸ್ ಆಸ್ತಿನೂ ಸೇರಿದಂತೆ.
ಹೆಂಗೆ ಇದು?
ಹೆಂಗದು ಅಂತ ಮುಸ್ಲಿಮರದ ಆಸ್ತಿನೂ ಸೇರಿದಂತೆ ನಾ ಹೇಳ್ತಿರೋ.
ಹೌದು ಹೌದು.
ಹೇಗೆ ಅಂತ ಇವರಪ್ಪಂದು ಅಲ್ಲ, ಅವ್ರ ಅಪ್ಪಂದು ಅಲ್ಲ.
ಮೊದಲು ಅದು ದೇಶ.
ಆದರೆ ವಕ್ಫಾಸ್ತಿ ಅಂತ ಡಿಕ್ಲೇರ್ ಆಗಿರೋದ್ರಲ್ಲಿ ಹಿಂದೂದು ಡಿಕ್ಲೇರ್ ಆಗಿದ್ರೆ ಅದು ಅವ್ರ ಅಪ್ಪಂದೇನೆ, ಮುಸ್ಲಿಮ್ದು ಡಿಕ್ಲೇರ್ ಆಗಿದ್ರೆ ಅದು ಅವ್ರ ಅಪ್ಪಂದೇನೆ.
A P L ಕಾರ್ಡನ್ನು ರದ್ದು ಮಾಡೋದು ಮಾಡಿಲ್ಲ, ರದ್ದು ಆಗಲ್ಲ ಮುನಿಯಪ್ಪ ಹೇಳೋದು. ಬಿ ಪಿ ಎಲ್ ಕಾರ್ಡ್ ಪರಿಷ್ಕರಣೆ ನಡೆಯುತ್ತೆ, ಅರ್ಹರಲ್ಲದವರು ಎ ಪಿ ಎಲ್ಗೆ ಬರ್ತಾರೆ, ಅಂಥವ್ರು ಸದ್ಯಕ್ಕೆ ಅಕ್ಕಿ ಕೊಡಲ್ಲ, ಕೊಡ್ತಿಲ್ಲ. ಇ ವೈ ಸಿ ಅದೇನು ಕೆ ವೈ ಸಿ ಸಲ್ಲಿಕೆ ಎಲ್ಲ ಆದ್ಮೇಲೆ ಕೊಡ್ಬೋದು ಅಂತೆಲ್ಲ ಬಿಟ್ಟಿದ್ದಾರೆ ರೈಲು. ನನ್ನ ಪ್ರಕಾರ ಪಕ್ಕಾ ರೈಲು. ರಾಜ್ಯ ಸರ್ಕಾರ ಎಲ್ಲ ಮಾರ್ಗಗಳನ್ನು ಹುಡುಕ್ತಾ ಇದೆ, ದುಡ್ಡನ್ನು ಎಲ್ಲಿ ಉಳಿಸ್ಬೇಕು ಅಂತ.
ಉಳಿಸ್ಬೇಕು.
ಬಹಳ ಸರಳ. ಪಿ ಎಲ್ ಕಾರ್ಡ್ಗಳು ಜನರ ಮಟ್ಟದಲ್ಲಿ ನೀವು ಸರ್ಚ್ ಮಾಡಿ ತೆಗೆದ್ರೆ ಆಗ್ಲಿಕ್ಕಿಲ್ಲ ಅನ್ಸತ್ ನನಗೆ. ಅಂಗಡಿಗಳ ಮಟ್ಟದಲ್ಲಿ ಅದನ್ನ ರ್ಯಾಂಡಮ್ ಚೆಕ್ ಹಾಕಿ ತೆಗಿಬೇಕು, ಯಾರ ಹತ್ರ ಬೋಗಸ್ ಇದೆ, ಯಾರ ಹತ್ರ ಬೋಗಸ್ ಇಲ್ಲ ಅಂತ.
ಇಲ್ಲ.
ಈ ಕಾರ್ಡನ್ನ ನೀವು ತೆಗೆಯೋವಾಗ ಯಾವ್ದನ್ನ B P L, I feel tremendous injustice ಮಾಡ್ತಾ ಇದ್ದೀರಿ ಅಂತ ನನಗೆ ಅನಿಸ್ತಿದೆ.
hmm
ಟ್ಯಾಕ್ಸ್ ನ ರಿಟರ್ನ್ಸ್ ನ ಬರೀ ಫೈಲ್ ಮಾಡಿದವ್ರನ್ನ ತೆಗಿತಾ ಇದ್ದೀರಿ, which is ರಾಂಗ್.
ಹೌದು ಹೌದು, ಗೃಹಲಕ್ಷ್ಮಿನಲ್ಲೂ ಹಾಗೆ ಆಗಿದೆ ಸರ್.
ರಾಂಗ್ ಅದು. Somebody should challenge it in court. Wrong. ಕೇಂದ್ರ ಸರ್ಕಾರ ಹೇಳುತ್ತೆ, ನೀವು ಟ್ಯಾಕ್ಸ್ ಕಟ್ಟೋದಿರಲ್ಲ, ಲಿಮಿಟ್ ಒಳಗಡೆ ಇರ್ತೀರಿ, ನಮ್ಗೆ ಲೆಕ್ಕಕ್ಕೆ ಸಿಕ್ಲಿ ರಿಟರ್ನ್ಸ್ ಫೈಲ್ ಮಾಡ್ರಪ್ಪ, ಝೀರೋ ಆದ್ರೂ ಪರವಾಗಿಲ್ಲ ಅಂತ ಹೇಳ್ತಾರೆ.
ಫೈಲ್ ಮಾಡಿ ಹೇಳುತ್ತೆ
ಈ ಕಡೆ ನೀವು ಫೈಲ್ ಮಾಡಿದ ತಕ್ಷಣ ನಿಮ್ಗೆ ಫೆಸಿಲಿಟಿ ಇಲ್ಲ ಅಂತಾರೆ. ತಲೆಯಲ್ಲಿ ಏನಾದ್ರು ಬ್ರೈನ್ ಗೀನ್ ಇದೆಯಾ ನಿಮ್ಗಳಿಗೆ ಇಲ್ವಾ?
ಇಂಜಸ್ಟಿಸ್ ಅದು.
ನಿಮ್ಗೆ ಇದೆಯಾ ಇಲ್ವಾ ಬ್ರೈನು? ಜಿ ಎಸ್ ಟಿ ಕಟ್ಟದವನನ್ನು ತೆಗಿತೀರಿ ಅಂತೀರಿ.
ಹ್ಮ್
What rubbish. ಗೂಡಂಗಡಿ ಬಡವರ ಸರ್ಕಾರ, ಗೂಡಂಗಡಿ ಮುಂದೆ ಜಿ ಎಸ್ ಟಿ ಆಫೀಸರ್ಸ್ ಹೋಗಿ ನಿಂತ್ಕೋತಾ ಇದ್ದಾರೆ, ಯಾಕೆ ಜಿ ಎಸ್ ಟಿ ಕಟ್ತಿಲ್ಲ ನೀನು ಅಂತ. ಅವನ ಅಪ್ಪಿ ತಪ್ಪಿ ನೂರು ರೂಪಾಯೋ ಇನ್ನೂರು ರೂಪಾಯೋ ಜಿ ಎಸ್ ಟಿ ಕಟ್ತಾನೆ ಅಂತಾನೆ ಇಟ್ಕೊಳ್ಳೋಣ, ಕಟ್ಟಿದ ತಕ್ಷಣ ಅವನು ತೆಗಿತೀವಿ ಅಂತೀರಿ.
ಎಲ್ಲ ತೆಗೆದಾಕ್ತಾರೆ.
What sort of ಇದು? ಈ ಕಡೆ ಜಿ ಎಸ್ ಟಿ ಆಫೀಸರ್ ಬರ್ತೀರಿ, ಈ ಕಡೆ ಆಫೀಸರ್ಗೆ ಎದುರ್ಕೊಂಡು ಅವ್ನು ಯಾವನ್ ಕಾಸು ಕೊಡ್ತಾನೆ ಅಥವಾ ಜಿ ಸಿಗಾಕಬೇಕು ಫೈನ್ ಕಟ್ಟಕ್ಕೆ ಅಂದ್ಬಿಟ್ಟು ಅವ್ನು ಜಿ ಎಸ್ ಟಿ ಕಟ್ಟಕ್ಕೆ ಹೋದ್ರೆ ಇಲ್ಲಿ ತೆಗಿತೀವಿ ಅಂತೀರಿ. What sort of ಕಾನೂನು ನಿಮ್ಮದು? There is something basically going wrong. ಇವ್ರ ಹತ್ರ ದೋಖಾ ತೆಗಿಯಕ್ಕೆ ಹೋಗಿ ದುಡ್ಡು ಉಳಿಸೋ ಆತ್ತರದಲ್ಲಿ ಜನಕ್ಕೆ ಕಾಟ ಕೊಡ್ತಿದ್ದೀರಿ ಅಂತ ನನ್ನ ಅಭಿಪ್ರಾಯ ಅಷ್ಟೇ.